ಸುವರ್ಣ ಕರ್ನಾಟಕ ಬಾಗಲಕೋಟ ಜಿಲ್ಲಾ ಜಮಖಂಡಿ ತಾಲೂಕಿನ
ನಮ್ಮದು ಎಂತ ಕರ್ನಾಟಕ ರೀಪ್ಪ?
ನಮ್ಮದು ಸುವರ್ಣ ಕರ್ನಾಟಕ, ಸುವರ್ಣ ಕರ್ನಾಟಕ, ಸುವರ್ಣ ಕರ್ನಾಟಕ.
ಸುವರ್ಣ ಅಂದ್ರೆ ಏನ್ ತಿಳಿದುಂಡು ನೀ?
ಏನ್ರಿ?
ಅವನು ಯಾಂತಿ ಹೆಸರು ತಿಳಿದ ನೀವು? ಸುವರ್ಣ ಅಂದ್ರೆ ಏನ್ರಿಪ್ಪ?
ಸುವರ್ಣ ಅನ್ನಪೂರ್ಣ ಅಂದ್ರೆ ನಿಮ್ಮ ಹೆಂಡ್ರ ಹೆಸರು ಅಲ್ಲ.
ಹೌದ್.
ಸುವರ್ಣ ಅಂದ್ರೆ ಬಂಗಾರ.
ನಮ್ಮದು ಬಂಗಾರ ಕರ್ನಾಟಕ.
ಇದಕ್ಕೆ ಬಂಗಾರ ಕರ್ನಾಟಕದ ಕರ್ನಾಟಕ.
ಹೌದು. ಬೆಳಗಾವಿ ಜಿಲ್ಲಾಕ್ಕೆ ಏನಂದ್ರು?
ಸಕ್ಕರೆ ನಾಡಂದವ್ರ ಮುತ್ತಪ್ಪನ.
ಹೌದು ಹೌದು. ಮೈಸೂರಿಗೆ ಏನಂದ್ರಿಪ್ಪ?
ಅದನ್ನೇ ಹೇಳೈತಿ ಸದ್ಯ.
ಹೌದು.
ಕರ್ನಾಟಕ ರಾಜ್ಯದೊಳಗೆ ಎಷ್ಟೋ ಜಿಲ್ಲೆಗಳದಾವ, ಎಷ್ಟೋ ತಾಲೂಕು ಅದಾವ.
ಅದಾವಪ್ಪ ಅದಾವು, ಎಂಬತ್ತು ಎಂಬತ್ನಾಲ್ಕು.
ಈ ಬಾಗಲಕೋಟೆ ಜಿಲ್ಲಾಕ ಭಾಗ್ಯದ ಬಾಗಲಕೋಟೆ ಅಂದಾರ.
ಹೌದು.
ಮುಂದೆ ಬಿಜಾಪುರಕ್ಕೆ ಶರಣರ ನಾಡಂದಾರ.
ಏನಂದ್ರಿಪ್ಪ? ಹೌದಪ್ಪ ಹೌದು.
ನಾನ್ ಬೆಳಗಾವಿ ಜಿಲ್ಲಾದಾಗ ಎಷ್ಟೋ ತಾಲೂಕುಗಳ, ಹತ್ತು ತಾಲೂಕಿದ್ದು ಈಗ ಹದಿಮೂರು ತಾಲೂಕು ಆಗ್ಯಾವ.
ಹೌದು. ಮುಂದಿನ ಮುಖ್ಯಮಂತ್ರಿ ರೆಡ್ಡಿ ಇನ್ನ ಆರು ಹಾಕಾವ.
ಸಾವಿರ ಆಗಿಲ್ಲ ಮಗನ, ಅದಕ್ಕೆ ನೀನು ಏನು ಸಂಬಂಧ ಇಲ್ಲ, ನಾವು ಏನಿಲ್ಲ, ಮಾಡೋರು ಬ್ಯಾರೆನೇ ಅದಾರ ಅದಕ್ಕೆ.
ಹೌದು.
ಖರೆ ನಾ ಕೇಳ್ತೀನಿ, ರಾಯಬಾಗಕ್ಕ ಬಾಗಿ ನಾಡಂದಾರ.
ಹೌದಪ್ಪ ಹೌದು.
ಅತನಿಗೆ ಶಿವಯೋಗಿ ನಾಡಂದಾರ.
ಹೌದಪ್ಪ, ಶಿವಮುತ್ತ ನಾಡಿದು.
ಅತನಿಗೆ ಶಿವಯೋಗಿ ನಾಡು ಯಾಕಂದಾರ ಬಿಟ್ಟಪ್ಪನ?
ಯಾಕಂದ್ರೆ ನಿಮಗೆ ಗುರ್ತರಿಪ್ಪ, ಅಂತವೆಲ್ಲ ಗೊತ್ತಿರಂಗಿಲ್ಲ ನಮಗ.
ಮತ್ತೆ ಎಂತ ಹೋಗ್ತಿರ್ತಾರೆ
ಕಲ್ಲಕ್ಕ ಮಲ್ಲಕ್ಕ ಇಂಥ ಗೊತ್ತು ನಮಗೆಲ್ಲ.
ಅಥಣಿ ಶಿವಯೋಗಿ ನಾಡು ಯಾಕಂದಾರ ಕೇಳಿದ್ರ ಮುತ್ತಪ್ಪನ?
ಯಾಕ್ರಿಪ್ಪ?
ಶಂಕರನ ತ್ರಿಶೂಲಕ್ಕೆ ಟಿಸಲ ಮೂರು, ಹಣಿಮೇಲೆ ಇವತ್ತಿ ಗೆರೆಗಳ ಮೂರು, ಶಂಕರಗ ಸತ್ಯ ಮಕ್ಕಳ ಮೂರು,
ಸತ್ಯ ಮಕ್ಕಳ ಮೂರು,
ಆದ್ಯ ಮಧ್ಯ ಹಂತ ಸೊನ್ನೆಯ ಮೂರು, ತ್ರಿಮೂರ್ತಿನೇ ಮೂರು.
ತ್ರೀ
ಲಾಲ ಪಾಲ ಬಾಲ ತಾಗಿ ಹೋಗ್ಯಾರ ಮುತ್ತಪ್ಪನ.
ಯಾರ್ಯಾರಪ್ಪ ಇನ್ನೇನ್ ಹೇಳ್ರಿ?
ಲಾಲ, ಬಾಲ, ಪಾಲ.
ಲಾಲ, ಪಾಲ ಇಟ್ಟುದ್ದ ಪಾಲ
ಏಯ್ ಮಗನ ಹುಚ್ಚರಂಗ ಮಾತಾಡ.
ಹೌದಪ್ಪ.
ಲಾಲ್ ಅಂದ್ರೆ ಯಾರು?
ನಾವು ತಿಳಿದಿಲ್ಲ, ನೀವೇ ಹೇಳುದು.
ಇದ್ರಾಗ ಬಹಳ ಸಾಲಿ ಕಲ್ತ ಹುಡುಗರು ಇದ್ದಿರ್ಬಹುದು.
ಅದಾರ ಒಪ್ಪಾರಿ ತಲೆ ಬೋಳ್ಸಾರ ಎಲ್ಲ ಕಲ್ತಿಲ್ಲ ಕರೆ ಒಪ್ಪಾರಿ ಬೋಳ್ಸ್ಕೊಂಡು ಅದಾರ ಇಟ್ಟು.
ಲಾಲ್ ಅಂದ್ರೆ ಲಾಲಾ ಲಜಪತ್ ರಾಯ.
ಶಬಾಷ್ ಶಬಾಷ್ ಶಬಾಷ್.
ಪಾಲ್ ಅಂದ್ರೆ ಬಿಪಿನ್ ಚಂದ್ರ ಪಾಲ್.
ಏನ್ರಿಪ್ಪ? ಹೌದು.
ಬಾಲ್ ಅಂದ್ರೆ ಯಾರು?
ಹನುಮಪ್ಪ.
ಏ ಹುಚ್ಚರ ಮಗನ್, ಬಾಲ್ ಗಂಗಾಧರ್ ತಿಲಕ್.
ಹೌದಪ್ಪ ಹೌದು, ಗಣಪತಿ.
ಮಹಾರಾಷ್ಟ್ರದ ಹುಟ್ಟಿ ಬಂದಿರತಕ್ಕಂತ ಬಾಲಗಂಗಾಧರ ತಿಲಕ್ ಎಲ್ಲಿ ಬಂದ? ಅಥಣಿ ತಾಲೂಕು ಶಿವಯೋಗ ನಾಡಕ್ ಮುರುಗೇಂದ್ರ ಮುತ್ತನ ಮಠಕ್ಕೆ ಬಂದ.
ಓಹೋ ಹೋ.
ಮುರುಗೇಂದ್ರ ಮುತ್ತೆ ಎಂತಾವತ್ತು ಕೇಳಿದ್ರೆ
ಎಂತ ಇದ್ರಿಪ್ಪ?
ಇದೇ ಸಾವಳಿಗೆ ಪುಣ್ಯ ಬೀಳಿ ಹುಟ್ಟಿ ಬಂದಿರತಕ್ಕಂತ ಬೀಡಿ ಜತ್ತಿ. ಈ ಸಾಹೇಬ ಇನ್ನೂ ಸಾಹೇಬ ಆಗಿಲ್ಲ, ಸಣ್ಣ ಕೂಸ.
ಹೌದು ಹೌದು. ಹೌದು.
ಅವ್ರ ತಾಯಿ ಮಗನ ಬಗಲಾಗಿ ಎತ್ಕೊಂಡು ಅಥಣಿ ಶಿವಯೋಗಿ ಮುತ್ತನ ಮಠಕ್ಕೆ ಹೋದಳು.
ಹೌದಪ್ಪ ಹೌದಾ. ಆಗ ಅವರು ಅಲ್ಲಿಗೆ ಬಂದಿದ್ರು.
ಮಠದಾಗ ಯಾರಿದ್ರು? ಶಿವಯೋಗಿ ಮುತ್ತೆ ಕುತ್ತಿದ ಮುರುಗೇಂದ್ರ ಮುತ್ತೆ ಮಠದಾಗ.
ಸಾವಿರಾರು ಮಂದಿ ಹೆಂಗ್ ನಮ್ಮ ಹಾಡ ಕೇಳಕ ಮಂದಿ ಕೂತೈತಿಲ್ಲ.
ಹೌದು, ಇದಕ್ಕೆ ಹೇಳ್ತಿರ್ಬೇಕಂತ.
ಅಥಣಿ ಮುರುಗೇಂದ್ರ ಮುತ್ತನ ಪ್ರವಚನ ಕೇಳಕ್ಕೆ ಸಾವಿರ ಸಾವಿರ ಲಕ್ಷ ಗಟ್ಟಲೆ ಮಂದಿ ಕೂತಾರ.
ಆಗೇನಾಗಿತ್ರಿಪ್ಪ?
ಇನ್ನ ಯಾಕಂತಂದ್ರೆ ಬೀಡಿ ಜತ್ತರ ತಾಯಿ ಇನ್ನು ದೂರ ಇದ್ದ.
ಬಿಡಿ ಜತ್ತಿ ಹೋ ಹೋ ಹೋ.
ಅವಾಗ ಜ್ಞಾನ ದೃಷ್ಟಿಲಿ ಶಿವಯೋಗಿ ಮುತ್ಯ ಹೇಳ್ತಾನೆ, ಮುರುಗೇಂದ್ರ ಮುತ್ಯ,
ಏನ್ ಹೇಳಿದ್ರಪ್ಪ ಬಿಡಿ ಜತ್ತಿ ಅವರಿಗೆ?
ಏ ನನ್ನ ಮಗಲಾಗ ಒಂದು ಕುರ್ಚಿ ಹಾಕ್ರಂದ. ನೋಡ್ರಿ, ತಾರೆ ಸಿಂಹಾಸನ ಮ್ಯಾಗ ಕೂತ ಪ್ರವಚನ ಹೇಳಕತ್ತೇನೆ, ಇನ್ನೂ ಒಂದು ಕಿಲೋಮೀಟರ್ ಮ್ಯಾಗ ದೂರದ ಬೀಡಿ ಜತ್ತರ ತಾಯಿ ಬಗಲಾಗ ಕೂಸೈತಿ.
ಹೌದು ಹೌದು, ಕೂಸಿದ್ದದ್ದು ಯಾರ್ದದು?
ಕೂಸು ಬೀಡಿ ಜತ್ತಿ ಅವ್ರ ತಾಯಿ ಎತ್ಕೊಂಡು ಬರಕತ್ತೇಳೆ.
ಅವನೇ ಕೂಸ. ಹೋ ಹೋ
ಅವಾಗ ಹೇಳ್ತಾರ ಜ್ಞಾನ ದೃಷ್ಟಿಲೆ ಒಂದು ಮಗಲಾಗ ಕುರ್ಚಿ ಹಾಕ್ರಂದ್ರು.
ಹೋ ಹೋ.
ಮಂದಿ ಎತ್ತಾರ, ನಾವು ಲಕ್ಷ ಲಕ್ಷ ಗಟ್ಲೆ ಮಂದಿ ಬಂದೀವಿ,
ನಮ್ಮ ಕುರ್ಚಿನೂ ಇಲ್ಲ, ಬಾಡ ಕುಂಡ್ರಾಕ್ ಚೌಕು ಇಲ್ಲ.
ಕಾರ್ನ್ಯಾಗ ಬಂದಿವಿ, ಜೀಪ್ನ್ಯಾಗ ಬಂದಿವಿ, ಸೈಕಲ್ ಮೋಟರ್ನ್ಯಾಗ ಬಂದಿವಿ, ಟೆಂಪೋದಾಗ ಬಂದಿವಿ, ಅವ್ರ ನಡ್ಕೋತ ಬರ್ಲಿಕ್ಕೆ ಹತ್ಯಾರ.
ಹೌದು.
ಆ ಹುಡುಗ ಒಂದು ಕುರ್ಚಿ ಹಾಕರತ್ರಿ ಮತ್ತೆ ಅಂತದ್ ಏನೈತಿ ಅವರಲ್ಲಿ?
ಹಾ, ಇವ್ರು ಕೂತಾರ ಪ್ರಶ್ನೆ ಮಾಡ್ರತ್ತ ಮುತ್ಯಾಗ.
ಪ್ರಶ್ನೆ ಕೇಳ್ತಾರ, ಹೇಳ್ತಾನ ಮುತ್ಯ,
ಏನ್ ಹೇಳಿದ್ರಪ್ಪ ಮುರುಗಿಂದ ಮುತ್ಯ ಅವರು?
ಅವ ಏನು ತಾಯಿ ತಗೊಂಡು ಬರ್ಲಿಕ್ಕತ್ತಾಳ ಕೋಸ್ ಐತ್ಲೆ, ನಾಳೆ ಭಾರತ ದೇಶದೊಳಗ ದೊಡ್ಡ ಕುರ್ಚಿ ಮ್ಯಾಗ ಕುಂಡ್ರು ಮಗ ಅದನ್ನ ಅವರ ಆಶೀರ್ವಾದ ಮಾಡತ್ತ.
ಹೌದ್. ಹೋ ಹೋ,
ನೋಡ್ರಿ, ಮಗಲ ಕುರ್ಚಿ ಹಾಕೊಂಡು ಕೂತ ತಲೆ ಮ್ಯಾಗ ಹಾಸ್ತಿಟ್ಟ ಮುರುಗೇಂದ್ರ ಮುತ್ಯ ಅವನಿ ಬೀಡಿ ಜೊತೆ ಕರ್ನಾಟಕ ಮಾಜಿ ಮುಖ್ಯಮಂತ್ರಿ ಆದ ಭಾರತ ದೇಶ ರಾಷ್ಟ್ರಪತಿ ಆಗ್ಯಾರ.
ನೋಡ್ರಿ ನೋಡ್ರಿ. ಹೌದ್, ಹೌದಪ್ಪ, ಹೌದು ಹೌದು.
ಇದನ್ನ ಯಾರು ಹೇಳ್ಯಾರು?
ಯಾರು ಹೇಳ್ರಪ್ಪ ಇದನ್ನ?
ಅಥಣಿ ಮುರುಗೇಂದ್ರ ಮುತ್ಯ ಹೇಳಿದ.
ಹೌದಪ್ಪ, ಹೌದು ಹೌದು.
ಇನ್ನೊಂದು ಮಾತು ಹೇಳ ಮುತ್ತಪ್ಪನ, ಬಾಲಗಂಗಾಧರ ತಿಲಕ ಅಥಣಿ ಶಿವಯೋಗಿ ಮುತ್ಯನ ಮಠಕ್ಕೆ ಬಂದ್ರು.
ಏನ್ ಹೇಳಿದ್ರಪ್ಪ? ಹೌದೌದು,
ಯಪ್ಪ, ನೀ ತ್ರಿಕಾಲ ಜ್ಞಾನಿ ಇದಿ, ಯಾಕಂದ್ರೆ ಶರಣರೊಳಗ ಸಿದ್ಧಾರೂಢ ಮುತ್ಯ, ಅಥಣಿ ಶಿವಯೋಗಿ ಮುತ್ಯ, ಈ ಇಂಚಗೇರಿ ಸಾಂಪ್ರದಾಯ ಗಿರಿಮಲ್ಲೇಶ್ವರ ಮಹಾರಾಜ್.
ಹೌದಪ್ಪ, ಹೌದು ಹೌದು ಹೌದಪ್ಪ, ಹೌದು
ಕಂಡ ಕನಸ ಉಂಡ ಊಟ ಪಾತಾಳದಲ್ಲಿ ಬೇದ ಕೈಲಾಸಾಗಿ ಸೋದ ಹನ್ನೆರಡು ವರ್ಷದ ಮುಂದೆ ಸುದ್ದಿ ತ್ರಿಕಾಲ ಜ್ಞಾನಿ ಅದ ಮುತ್ತಪ್ಪನ ಇವರು.
ಹೌದಪ್ಪ, ಹೌದಾ?
ಮುತ್ಯ, ನಿನ್ನ ಹೆಸರು ಬಹಳ ದೊಡ್ಡೈತಿ, ನಾವೊಂದು ಪ್ರಶ್ನೆ ಕೇಳ್ಕೊಂಡು ಬಾಲಗಂಗಾಧರ ತಿಲಕ ಮಹಾರಾಷ್ಟ್ರದಿಂದ ಬಂದ.
ಯಾರು ಕೇಳಿದ್ರಪ್ಪ ಅವರು?
ಮುತ್ಯನ ಪದಕ್ಕೆ ನಮಸ್ಕಾರ ಮಾಡಿ ಕೇಳಿದ, ನಾ ಹದಿನೆಂಟು ವರ್ಷದಿಂದ ನಾ ಹೋರಾಡಕತ್ತೀನಿ ಸ್ವಾತಂತ್ರ್ಯ ಸಂಬಂಧ, ಮುತ್ಯ ಸ್ವಾತಂತ್ರ್ಯ ಎಂದು ಸಿಗ್ತೈತಿ ಅಂತ ಕೇಳಿದ.
ಹೌದು ಹೌದು. ಯಾರು ಕೇಳಿದ್ರು? ಬಾಲಗಂಗಾಧರ ತಿಲಕ ಕೇಳಿದ ಮುತ್ಯಾಗ.
ಬಾಲಗಂಗಾಧರ ತಿಲಕ ಯಾರಿಗೆ ಕೇಳ, ನದಿ ಇಂಗಳಗಾಲ ಹುಟ್ಟಿ ಬಂದಿರತಕ್ಕಂತ ಅಥಣಿ ಶಿವಯೋಗಿ ಮುತ್ಯ ಮುರುಗೇಂದ್ರ ಮುತ್ಯನ ಪಾದಕ್ಕೆ ಬಿದ್ದು ನಮಸ್ಕಾರ ಮಾಡಿ ಕೇಳ್ತಾನೆ.
ಈ ಮಾತು ಕೇಳಿದ ಮುತ್ಯಗಳು ಏನ್ ಹೇಳ್ರಪ್ಪ?
ಮುತ್ಯ ಹೇಳ್ತಾನೆ, ಸ್ವತಂತ್ರ ಸಿಗುದು ನಿನಗೆ ಬೇಕಾಗೈತಿ.
ಹೌದು,
ಅವಾಗ ಹೇಳ್ತಾನೆ, ಸ್ವತಂತ್ರ ಸಿಗುದು ನಾನ್ ನೋಡಂಗಿಲ್ಲ, ನೀ ಮಾತ್ರ ಇರಂಗಿಲ್ಲ ಅಂದ.
ಎರಡು ಒಂದೇ ಆಯ್ತು.
ಹೆಂಗ?
ನಾ ಮಾತ್ರ ನೋಡಂಗಿಲ್ಲ, ನೀ ಮಾತ್ರ ಇರಂಗಿಲ್ಲ.
ಹಾ ನೋಡಿ ಹೆಂಗೈತಿ ಅರ್ಥ.
ಹೌದು ಹೌದೌದು.
ನಾನು ಇರಂಗಿಲ್ಲ, ನೀ ಸ್ವತಂತ್ರ ಸಿಗುದು ನೋಡಂಗಿಲ್ಲ.
ಶಿವಯೋಗಿ ಮುತ್ಯ ಹತ್ತೊಂಬತ್ತು ನಲವತ್ತೇಳು ಆಗಸ್ಟ್ ಹದಿನೈದು ಬರಟ್ಟಿಗೆನೆ ಲಿಂಗದಾಗಾದ್ರು ಅಥಣಿ ಶಿವಯೋಗಿ ಮುತ್ಯ.
ಹೌದೌದು. ಹೌದಪ್ಪ, ಹೌದು
ಹದಿನೇಳುನೂರ ಹತ್ತೊಂಬತ್ತು ನಲವತ್ತೇಳು ಆಗಸ್ಟ್ ಹದಿನೈದು ಬರೋ ಹೊಟ್ಟೆ ಇನ್ನು ಒಂದು ಹದಿನೈದು ಇಪ್ಪತ್ತು ದಿವಸ ಇತ್ತು.
ಹೌದು ಹೌದು.
ಬಾಲಂಗದ ತಿಲಕನು ಕೂಡ ದೇಹ ಬಿಟ್ಟು.
ಓಹೋ, ಸುಳ್ಳಾಗಲಿಲ್ಲ ಮುರುಗಿನ ಮತ್ತೆ ಹೇಳಿದ್ದು.
ಮಾತು ಸುಳ್ಳಾಗವೇನ್ರಿ?
ಆಗಿಲ್ಲಪ್ಪ, ಆಗಿಲ್ಲ. ಹೌದು
ಅಂತ ಶಕ್ತಿ ಐತಿ ಮುತ್ತಪ್ಪನ.
ಹೌದು. ಹೇಳ್ರಪ್ಪ,
ನೀವು ದುಡ್ಕೋರ್ ನಿಮಗೂ ಶಕ್ತಿ ಬರ್ತೈತಿ.
ನಾವು ದುಡಿತೀವಿ ಕರೆ ಚಾಂಜಿಕಾವು ಇರಂಗಿಲ್ಲ ಕಿಸೆಯಾಗ.
ಹಾ,
ನಾವು ದುಡಿದ್ ಹಿಂಗ.
ಯಾಕಂತಂದ್ರ ದುಡುಕಿ ನೋಡಿದ್ರು ಭಗವಂತ ಹುಡುಕಿಯಾಡ್ಕೋತ ಬರ್ತಾನಂತ.
ಹೌದ್, ನಮ್ಮಲ್ಲಿ ಒಬ್ಬದಾನ, ನಾನು ಅಂತ ತಗೊಳಂಗಿಲ್ಲ ಐವತ್ತು ರೂಪಾಯಿದು, ನಾ ನೂರು ರೂಪಾಯಿ ನೈಟಿ ತಗೋತಾನಂತ.
ಹೆಂಗ್ರಿ?
ದುಡ್ದು ದುಡ್ದು ತಂದೆಲ್ಲ ಹೆಣಕ ಬಡಿದ ದಾರದ ಅಂಗಡಿಗೆ.
ಕಲಬುರಗಿ ಶರಣ ಬಸವೇಶ ಅಂತ ಆಗಿ ಹೋಗ್ಯಾನ ಮುತ್ತಪ್ಪನ.
ಆಗ್ಯಾರಪ್ಪ, ಆಗ್ಯಾರ.
ಕಲಬುರಗಿ ಶರಣ ಬಸವೇಶನ ಮಠಕ್ಕ ಒಬ್ಬ ಭಕ್ತ ಹೋದ.
ಹೌದು ಹೌದು
ಭಕ್ತ ಹೋದ ಭಕ್ತ ಹೇಳ್ತಾನೆ, ನಾಳೆ ನನ್ನ ಮನೆಯೊಳಗೆ ಮಗಳ ಮದುವೆ ಐತಿ, ಮಗಳ ಮದುವೆ ಐತಿಯಪ್ಪ, ದಯಮಾಡಿ ನಿಮ್ಮ ಹಂತಕ್ಕೆ ಏನಾರು ಇದ್ರ ಅಂದ್ರೆ ನನಗೆ ಸ್ವಲ್ಪ ರೊಕ್ಕ ಕೊಡ್ರಿ, ರೂಪಾಯಿ ಕೊಡ್ರಿ, ಬೆಳ್ಳಿದ್ರು ಕೊಡ್ರಿ, ಬಂಗಾರ ಇದ್ರು ಕೊಡ್ರಿ, ನಮ್ಮ ಮಗಳ ಮದುವೆಗೆ ಸ್ವಲ್ಪ ಸಹಾಯ ಮಾಡ್ರಿ ಅಂತೇಳಿ ಕಲಬುರಗಿ ಶರಣ ಬಸವೇಶ್ವರ ಪಾದಕ್ಕೆ ಬಿದ್ರು.
ಹೌದು. ದಾನ ಮಾಡ್ರಿ. ಹೌದು. ಯಾರು ಬಿದ್ರಪ್ಪ? ಅವ್ರು ಯಾರು?
ಭಕ್ತ ಬಿದ್ದ.
ಭಕ್ತ. ಹೌದು.
ಅವಾಗ ಕಲಬುರಗಿ ಶರಣ ಬಸವನಪ್ಪ ತಾನ, ನನ್ನ ಕೈಯಾಗ ಏನಾಗಿತ್ತು ಏನಂತ ಕೊಡ್ಲಿ ಅಂದಾಗ, ಯಪ್ಪ ನೀ ಏನು ಕೊಡ್ತಿ ಕೊಡ, ನಿನ್ನ ಕೈಯಾರ ಮುಟ್ಟಿ ಏನು ಕೊಡ್ತಿ ಕೊಡು, ಅದನ್ನ ನಾನು ಶೋಕಾರ ಮಾಡ್ತಕೊಂಡು ಶರಗೊಡ್ಡಿ ಬೇಡಿದಾಗ ಆ ತಣದ್ರಾಗ ಒಂದು ನಾಗರ ಹಾವ ಹೊತ್ತು ನಾನು ಹೊರಗೆ ಬತ್ತು.
ಹೋ ಹೌದೌದು. ಭಕ್ತ ಬೇಡದ ಅದ್ ನೋಡಪ್ಪ, ಅಲ್ಲೇ ಇರ್ಬೇಕು ಅದು ಸುಳೆ ಮಗಂದ.
ಹೊತ್ತು ನಾನು ನಾಗರ ಹಾವ ಹೊರಗೆ ಬತ್ತು.
ಹೌದೌದು.
ಕಲಬುರಗಿ ಶರಣ ಬಸವೇಶ್ವರ ಹೇಳ್ತಾನೆ, ಏ ಭಕ್ತ ಹೋಗಿ ಆ ಹಾವ ಹಿಡಿ ಅಂದ.
ಏನ್ ಹೇಳ್ದ? ಓಹೋ,
ಅವಾಗ ಅವೇನಂದ,
ಭಕ್ತ ಅಲ್ಲಂದಿರ್ಬೇಕಂತ ಅಂಜಿ.
ಅವ ನನ್ನ ಮಗಳ ಮದುವೆ ಹಾರಿಗಳಸು,
ಹೌದೌದು
ನನ್ನ ಮಗಳ ಮದುವೆ ಹಾರಿಗಳಸು, ನಿನ್ನ ಮಠಕ್ಕೆ ಏನೇನು ಕೊಡ್ತ, ನೀನ್ ನಾಗರಾವ್ ಹಿಡಿ, ಅದನ್ನ ಹಿಡಿ ಅಂದ್ರೆ ಹೆಂಗಪ್ಪ?
ಹೌದು
ಏ ನಿನಗೆ ತಿಳಿಯಂಗಿಲ್ಲ, ನೀ ಹೋಗಿ ಹಿಡಿ ಅಂದ.
ಹೌದು, ಹೋಗಿ ಹಿಡಿ. ಹೌದಪ್ಪ, ಧೈರ್ಯ ಮಾಡ್ತತ್ ಭಕ್ತ.
ಹಾವ ಹೆಡಿ ತೆಗೆದು ಮುಂದ ಆತಿತ್ತು, ಇವು ಹಿಡಿಲಿಲ್ಲ. ಹಗಾರ ಏನ್ ಮಾಡ್ತ ಮುತ್ತಪ್ಪನ ಮತ್ತೆ ಹುಟ್ನ್ಯಾಗ ಹೋಯ್ತು.
ಬಾಲ ಹಿಡಿದಿರ್ಬೇಕು ಹಿಂದ ಹೋಗಿ ಭಕ್ತಿವ.
ಅವಾಗ ಸಳ ಸಳ ಹೊಂಟಿತು, ಈಗ ಹಿಡಿ ಅಂದ.
ಹೌದು
ಒಟ್ಟ ಮುತ್ತಪ್ಪನ ಗೇನ್ ಹಾವುಳಿತು, ಹೋಗಿ ಬಾಲ ಹಿಡಿದ, ಎಷ್ಟು ಬಾಲ ಹಿಡಿದಲ್ಲ ಚಕ್ಕ ಬಂಗಾರ ಆಯ್ತು, ಚಕ್ಕ ಬಂಗಾರ.
ಹೌದು ಹೌದು. ಗೌಡ್ರ, ಇನ್ನೂ ಆದ್ರೂ ಶರಣ ಬಸವೇಶ್ವರ ಮಠದಾಗ ಹಂಗ ಮಂಡ ಬಾಲ ಇದೆ, ನಾ ನೋಡ್ಬೇಕಾರ ಹೋಗಿ.
ಇವ್ ಅಂದತ್ತ ಮುತ್ಯ
ಬಂಗಾರ ಬಾಲದ ಬಂಗಾರ ಬಾಲ ಇನ್ನೂ ಐತಿ.
ಅಂದತ್ತ ಮುತ್ಯ, ಇನ್ನೊಂದು ಸ್ವಲ್ಪ ಹಾವ ಹೊರಗೆ ಕಳಿ ಅಂದತ್.
ಹಾ, ಹಿಂಗ್ ಹಿಂಗ ಆಗೋದು ಗೊತ್ತಾಗಿಲ್ಲ ಇವಂಗ.
ಹಾ
ಹಿಡ್ದಟ್ಟೆಲ್ಲ ಬಂಗಾರ ಆಕೈತಿ ಒಂದು ಗುರ್ತಾಗಿಲ್ಲ ಭಕ್ತಗ.
ಹಾ ಹಾ ಇವನು ಪ್ರಾರಬ್ಧದಾಗ ಏನೈತಿ?
ಅಂಜಾನ. ಹೌದು ಹೌದು. ಅರ್ಧ ಬಾಲೆ ಐತಿ ಒಂದು.
ಹಾ
ಆ ಇವನು ಕುದುರೆಗತೆ, ಯಾವ ಶಿವಾಜಿ ಮಹಾರಾಜ ಕುದುರೆಗತೆ
ಯಾಕಂತಂದ್ರ ಇವಂದು ಎಟ್ಟೈತಂದ್ರ ಇವನು ಪ್ರಾರಬ್ಧದಾಗ ಒಂದ್ ಗೇನನೇ ಹಾವಿಂದ ಬಂಗಾರ ಆಗ್ಬೇಕಂತ ಪ್ರಾರಬ್ಧದಾಗ ಬರ್ದೈತಿ, ಅದಕ್ಕೆ ಇವಾಗ ಅಟ್ಟೆ ಸಿಕ್ಕೈತಿ.
ಅರ್ಧ ಬಾಲ ಅದ. ಹೌದು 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 ಹೌದು.
ನಮ್ಮ ತಮ್ಮ ಬಹಳ ಚಂದಾಗಿ ಇಲ್ಲೇ ತುಂಗುಳದೊಳಗ ಮಾಳಿಂಗರಾಯನ ಸಂಘ ಕಟ್ಟಿಕೊಂಡ ನಮ್ಮ ಊರು ಮಗಲಾಗಿ ನಿಮ್ ತೋಟ ಬಿಟ್ಟು ಬರೇ ಒಂದು ನೂರು ಫೂಟ್ ಮ್ಯಾಗ ಅವ್ರ ಊರೇ ಐತಿ.
ಏ ನೂರು ಫೂಟ್ ಇರ್ಲಾಕಿಲ್ರಿ, ಬೇಷ್ ಒಂದು ಒಂದು ಕಿಲೋಮೀಟರ್ ಇರ್ಬೇಕು.
ಹಾ ಅಂತ ಒಬ್ಬ ಒಳ್ಳೆ ಕಲಾವಿದ.
ಹೌದು.
ಅವ್ರು ಹೇಳಿದ್ರು, ಕಲ್ಮೇಶ್ವರ್ ನೀವು ಹಾಡದಟ್ಟು ನಂದು ವಯಸ್ಸು ಕೂಡ ಆಗಿಲ್ಲ ಅಂತ ಮಾತು ಹೇಳ್ಯಾರ. ಬಹಳ ಒಳ್ಳೆ ಮಾತೈತಿ.
ಸೋಮ ಹೇಳ್ತಾರಂಗ ವಯಸ್ಸು ಭಾಳ ಆಗ್ಯಾವ ಇವ್ರಿಗೆ, ಎಲ್ಲರಿಗೆ ಪಗಾರ ಚಾಲು ಐತಿ ಈಗ ಅರವತ್ತು ಮುಂದೆ.
ಎಷ್ಟಾಗ್ಯಾವತ್ರಿ? ಏ
ಸುಮ್ಮ ಎತ್ತಾರಂಗ ನಿಮ್ಮ ನೋಡಿ.
ಮುತ್ತಪ್ಪನ, ನಮ್ಮ ಉಟಗಿ ರಾಯಪ್ಪನ ಶಿಷ್ಯಮಗ ಒಂದು ಮಾತು ಹೇಳಿದ.
ಹೇಳ್ರಿಪ್ಪ, ಯಾವ್ರಾದ್ರು?
ಗದ್ಯಾಳ ಹನುಮಂತ ಹೇಳಿದ, ಉಟಗಿ ರಾಯಪ್ಪನ ಆತ್ಮಕ್ಕ ಪರಮಾತ್ಮಗ ಅವಾಗ ರಾಯಪ್ಪನಗ ಅನಂತ ಕೋಟಿ ನಮಸ್ಕಾರ ಅಂದ.
ಹೌದು. ನಮಗ ಅಲ್ಲೇ ಸಸ್ಯ ಬರ್ತೈತಿ ನೋಡು.
ಯಾಕ್ರಿ?
ಇನ್ನ ಇರ್ತಾನ ಅವ್ರು ಹಿಂಗ್ ಮಾಡ್ಲಾಕತ್ರಿ ಅಂದ್ರ ಮುಂದೆ ಹೆಂಗ ಅವ್ರ ಲಿಂಗದಾಗ ಆಗೋಣ?
ಏಯ್ ಅವ್ರಿಗೆ ನಮಸ್ಕಾರ ಮಾಡ್ಲಿ, ಬಹಳ ಒಳ್ಳೇದೈತಿ. ನಾಗೂರ್ ಲಕ್ಷ್ಮಣಗ ಮಾಡ್ತಾರ, ಕಂಕನಾಳ ಗುರ್ಲಿಂಗ ಎಲ್ಲಾರ್ಗಿ ಮಾಡ್ತಾರೆ.
ಅವ್ರಿಗೆ ಮಾಡಿ ನಡೀತದ. ಹೌದು.
ಮತ್ತು ಉಟಗಿ ರಾಯಪ್ಪನಾಗ ಒಂದ್ ನಮಸ್ಕಾರ ಮಾಡಕ್ ಬರಲ್ಲ ನಾವು ಯಾರು ಮತ್ತೊಬ್ರಿಗೆ. ಅದು
ಯಾನ್ ಮಣಪ್ಪ ಇನ್ನ ನಿಮ್ಮ ಹನುಮಂತನ ಕೇಳ್ರಿ.
ಉಟಗಿ ರಾಯಪ್ಪನ ಅಭಿಮಾನದಿಂದ ನೀವು ಗುರು ಅಂತ ತಿಳ್ಕೊಂಡು ನೀವು ಅವಾಗ ನಮಸ್ಕಾರ ಮಾಡಿರಿ.
ಹೌದು.
ಮತ್ತ ರಾಯಪ್ಪನ ಮತ್ತೊಬ್ರಿಗೆ ಮಾಡಂಗಿಲ್ಲ ಒಟ್ಟವ ನಮಸ್ಕಾರ ಹೇಳಿ.
ಅದ ನೀವು ವಿಚಾರ ಮಾಡ್ಕೊಂಬಂದ ಹೇಳ್ಬೇಕು, ನಮಗೇನು ಬಗೆಹರಿ ಹೆಂಗ್ ಕಾಣೋದಿಲ್ಲ ಇದು.
ಯಾಕಂತಂದ್ರ ಬಹಳ ಪ್ರೀತಿ ವಿಶ್ವಾಸ ನೆಮ್ಮದಿಯಿಂದ ಸಣ್ಣ ವಯಸ್ಸಿದ್ರು ಕೂಡ ಚಿನ್ನದಂಗ ನಮ್ಮ ಉಟಗಿ ರಾಯಪ್ಪ ಚಟ್ಕಿ ಮುರಿದಂಗ ಹಾಡಿ ಉತ್ತರ ಕರ್ನಾಟಕದ ಅರಟಾಳ ಕಲ್ಮೇಶ್ ಮಾಸ್ತರ ಪರಮ ಶಿಷ್ಯ ಅಂತ ತಿಳ್ಕೊಂಡು ಬಹಳ ಪ್ರೀತಿಯಿಂದ ಹೆಮ್ಮೆ ಹೇಳ ಅನಂತ ಕೋಟಿ ಧನ್ಯವಾದ.
ಹೌದ್ ಹೌದ ಹೌದಪ್ಪ, ಹೌದಾ?
ನಮ್ ಬಸ್ಸು ಇನ್ಕ ಹಾಡಿದ.
ಏ ಚಂದ ಆಡ್ರಲ್ಲಪ್ಪ.
ಯಾಕಂತಂದ್ರ ಆ ಬಸ್ಸು ಹಾಡುದು ನೋಡಿದ್ರ ಬಸ್ಸು ನನ್ನ ಬಲಕಿನ ಹೆಗಲಿನಾಗ ಹನುಮಂತನ ಎಡಕಿನ ಹೆಗಲ್ನಾಗ ತೋಳು ಸಾವಳಿಗಾಗಿ ಲಿಂಗಮ್ಮ ಗುಡಿ ಮುಂದೆ ತಕ್ಕ ತಕ್ಕ.
ಹೌದು ಹೌದು. ತಕ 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 ತಕ. ಇನ್ನ ಟೈಮ್ ಅದು ಹೊಡೀನಿ ಹಂಗೆ.
ಯಾಕಂತಂದ್ರ ಮುತ್ತಪ್ಪನ ಆತ ಸಣ್ಣ ವಯಸ್ಸಿನಾಗ ನಮ್ಗೆ ಸುಂಬಳ ತಕೊಳಕ್ ಬಂದಿಲ್ಲ.
ಹೇಳ್ರಿಪ್ಪ. ಹೌದ, ನಿಮ್ಮ ಸುಂಬಳ ಇವು ತೆಗಿತಿದ್ ಮತ ಬಿದ್ಲ ನಮ್ಮ ಊರಾಗ.
ಯಾವ
ಅವನ ಹೆಸರು ಹೇಳಂಗಿಲ್ಲ ನಾವು.
ನೋಡಿ ಅಂತ ಒಂದು ಸಣ್ಣ ವಯಸ್ಸಿನೊಳಗೆ ನಮ್ಮ ಸಾಹಿತ್ಯದ ಸಾರ್ವಭೌಮ ಗುರುವಿನ ಮಾಡ್ಕೊಂಡ ಒಬ್ಬ ಒಳ್ಳೆಯ ಕಲಾವಿದನಾಗ ಹೊರಹೊಮ್ಮೆನಂದ್ರ ಅಪಿ ನಮ್ಮ ಅರಟಾಳ ಅಂದ್ರೆ ಬೇರೆ, ತುಂಗಳಂದ್ರೆ ಬೇರೆ, ಸಾವಳಿಗೆ ಅಂದ್ರೆ ಬೇರೆ ಇಲ್ಲ.
ಹೌದು ಹೌದು ಹೌದು
ಅರಟಾಳ ಕಲ್ಮೇಶ ಮಾಸ್ತರ್ ಕಿತ್ತಾನ್ ನಿಮ್ಮ ಮ್ಯಾಲ ಒಂದು ಕೈ ಹೆಚ್ಚಾಗಲಂತ ಹೇಳಿ ಆ ಲಿಂಗಮ್ಮನಲ್ಲಿ ಪರಮದೇವರಲ್ಲಿ ನನ್ನ ಬೇಡಿಕೆ.
ಗಿರ ಹೌದ್ ಹೌದ್ ಹೌದ್. ಅದ ಆಯ್ತು, ದೋಳ್ ಹಿಡ್ಕೊಂಡ್ ಕೂತ್ ಮುತ್ಯ ಬಾಳ್ ಬಡ್ಕೋತೈತಿ, ಬಾಳ್ ಒದರ್ಲ ಐತಿ.
ಏನಂತೆ
ಅದ್ರ ಜೋಡಿ ಇನ್ನೊಂದ್ ಹಾಕ್ರಲೆ ತಮ್ಮ, ಬಾಳ್ ತ್ರಾಸ ಐತಿ ಅದಕ್ಕೆ.
ಎತ್ತಿಗೆ.
ಅದಕ್ಕೆ ಇಲ್ಲಿ ಸಾವಳಿಗೆ ಒಳಗ ನಮ್ಮ ಅವನ ಬಳಗ ತುಸು ಮಂದಿದ್ರು ಕೂಡ ಬಹಳ ಖುಷಿಯಾಗಿ ಕೂತಾರ.
ಹೌದು,
ನಮ್ಮ ಅವನ ಬಳಗ ಅನಂತ ಕೊಟ್ಟ ಧನ್ಯವಾದಗಳು.
ಅವರು ಬ್ಯಾಟ್ರಿ ತಂದಿದ್ರೆ ಎಲ್ಲಿ ಕೂತಾರ್ರಿ? ಬ್ಯಾಟ್ರಿ ತಂದ್ರು ಅವರು ಮನಿನ ಕಡೆ ಏನಕ ಏನಕ ಹೋಗ್ತಿದ್ರೆ.
ಮುತ್ತಪ್ಪನ ಯವ್ವ, ವರ್ಷದಾಗ ನೀವು ಒಂದು ದಿವಸರ ತಾಯಿ ನಾಮಸ್ಮರಣೆಯನ್ನು ಕೇಳ್ರಿ.
ಹೇಳ್ರಿಪ್ಪ. ಹೌದು
ನೀವ್ ಏನು ದಿವಸ ಧಾರಾವಾಹಿ ನೋಡ್ತಿರ್ಲ, ಆ ಧಾರಾವಾಹಿಯನ್ನು ಇವತ್ತಿಗೆ ಬಿಟ್ಟಿವತ್ತು ತಾಯಿ ಸಾಕ್ಷಿ ಮಾಡಿ ಹೇಳ್ಬಿಡ್ರಿ.
ಹೌದು ಹೌದು. ಇವತ್ತು ಒಂದೇ ದಿನ ಬಿಡ್ತಾರ ಏನ್ರಿ ಬಿಟ್ರ ಈ ಕಡೆ ಬಂದಾರ ಅಂತೇಳಿ ದಿನ ಮಾತು ಚಾಲೂನೇ ಅದು.
ಯವ್ವ, ಧಾರಾವಾಹಿ ಚಲೋಕ್ ಬಂದಿಲ್ಲ, ಅತ್ತಿ ಸೊಸಿನ ಹೆಂಗ ಕಾಡ್ಬೇಕು ಅನ್ನೋ ಧಾರಾವಾಹಿ ಅತ್ತಿ ನೋಡ್ತಾವ.
ಹೌದು ಹೌದಪ್ಪ, ಹೌದು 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 ಹೌದು.
ಆ ಅತ್ತಿ ಧಾರಾವಾಹಿ ಬ್ಯಾರೇನ, ಅತ್ತಿ ಇದ್ದಕ್ಕಿ ಸೊಸಿನ ಹೆಂಗ ಮಾಡಿ ಕಾಡ್ಬೇಕು ಅನ್ನೋ ಸ್ಟೋರಿ ಹಾಕಿ ನೋಡ್ತಾಳೆ.
ಅದು ಬೇರೆನೆ. ಹೌದು, ಹಿಂಗೆ ಆಗ್ಯದ ಇದ್ರಾಗ ಉಡುಪಿ ಒಳಗ ಒಂದು ನಿನ್ನೆ ಮೊಬೈಲ್ ನೋಡಬೇಡ ನಾವು ಗಂಡ ಆಕೆ ಯಾವತ್ತು ಹಿಡ್ಕೊಂಡ ಕೂತಿರಕೈತಿ ಮನೆಗೆ ಬರೋಡಿಗೆ.
ಹೆಂಗ್ರಿ? ಹಾ ಐತ್ರಿ.
ಮತ್ತೇನ್ ಹತ್ತಾರ ತಗೊಂಡು ಕಡ್ದೆ ಬಿಟ್ಟಾನ, ಕಡ್ದೆ ಬಿಟ್ಟ ನೋಡಿರ್ಬೇಕಾರೆ ಮೊಬೈಲ್ದಾಗ ಬಂದದ.
ಸೊಸಿ ಇದ್ದಕ್ಕಿ ಅತ್ತೆ ನನ್ನ ಹೆಂಗ ಕಂಟ್ರೋಲ್ದಾಗ ಇಟ್ಕೋಬೇಕು ಅನ್ನೋದು ಸೊಸಿ ನೋಡ್ತಾ ಧಾರಾವಾಹಿ.
ಆಕೆ ಅದನ್ನ ನೋಡ್ತಾಳು.
ಸೊಸಿ ಇದ್ದಕ್ಕೆ ಅತ್ತಿನ ಹೆಂಗ್ ಕಂಟ್ರೋಲ್ದಾಗ ಇಟ್ಕೋಬೇಕು ಅನ್ನೋದು ಸೊಸಿ ನೋಡ್ತಾಳ.
ಹೌದು,
ಅತ್ತಿ ಸೊಸಿನ ಹೆಂಗ್ ಇಟ್ಕೋಬೇಕು ಈಕ ನೋಡ್ತಾಳೆ.
ಹಚ್ಚ ಜಗಳ
ಮಗ ಏನ್ ಮಾಡ್ಬೇಕ, ಇವ್ರನ್ನಿಬ್ಬರು ಹೆಂಗ್ ಕಂಟ್ರೋಲ್ ಆಗಿ ಇಟ್ಕೋಬೇಕಂತ ಹೇಳಿ ಅವ್ ಕಂಟ್ರಿ ಹೋಗ ನಾವು.
ಮಗ ಹೋಗೋದ ಕಡೆ. ಹೌದೌದು ಹೌದೌದು
ಅದಕ್ಕೆ ಜಗತ್ತಿನೊಳಗ ಯಾವ ಧಾರಾವಾಹಿ ನೋಡಿ ಸುಖ ಇಲ್ಲ.
ಹೌದು.
ಹೆಂಗತ್ ಕೇಳಿದ ಮುತ್ತಪ್ಪನ, ಇವತ್ತು ದಿವಸ ಏನ್ ವಿಷಯ ಐತಿ ಇವತ್ತ?
ಏನದ್ರಪ್ಪ?
ಪ್ರಾರಬ್ಧ ಮತ್ತು ಪ್ರಯತ್ನ.
ಹೌದು,
ನಮ್ಮ ಅವ್ಗಳಿಗೆ ಒಂದು ಮಾತು ಹೇಳ್ತೀನಿ, ಯವ್ವ, ಹುಡುಗರ ಕೈಯಾಗ ಸಣ್ಣ ಮಕ್ಕಳ ಕೈಯಾಗ ಒಟ್ಟ ಮೊಬೈಲ್ ಕೊಡಬೇಡ.
ಮೊಬೈಲ್ ಕುಡ್ಲಿಕ್ಕೆ ಊಟ ಮಾಡಂಗಿಲ್ರಿ ಅವು.
ಸಣ್ಣ ಮಕ್ಕಳ ಕೈಯಾಗ ಮೊಬೈಲ್ ಹುಡುಗರ ಕೈಯಾಗ ಯಾಕೆ ಕೊಡಬ್ಯಾಡ್ರಿ ಅಂತ ಕೇಳಿದ್ರೆ ಮುತ್ತಪ್ಪನ,
ಯಾಕ್ರಿಪ್ಪ?
ಹೆಣ್ಣು ಮಕ್ಕಳ ಗರ್ಭಿಣಿ ಆದ್ರ ಡಾಕ್ಟರ್ ಕಡೆ ಹೋಗ್ತಾರ.
ಹೌದು
ಅವ್ರು ಹೇಳ್ತಾರ, ತಂಗಿ ನೀ ಮೂರು ತಿಂಗಳು ಪ್ರೆಗ್ನೆಂಟ್ ಅದಿ, ಗರ್ಭವತಿ, ನೀ ಏನು ಕೆಲಸ ಮಾಡಬೇಡ, ನಿನಗೆ ಬೆಡ್ ಅಷ್ಟು ಬೆಡ್ ಅಷ್ಟು ತಗೋ, ಒಂಬತ್ತು ತಿಂಗಳು ಒಂಬತ್ತು ದಿವಸ ನೀ ಬೆಡ್ ಅಷ್ಟು ತಗೊಂಡೆ ಅಂದ್ರೆ ನಿನಗ ನಾರ್ಮಲ್ ಡೆಲಿವರಿ ಆಕೈತೆ ಅಂತ ಹೇಳ್ತಾರೆ.
ಹೌದು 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 ಹೌದು. ಹೊಟ್ಟೆ ಆರಾಮಿರುದು. ಹೌದು,
ಮನೆಗೆ ಬರೋಣ ಅತ್ತಿ ಮಾವ ಕೇಳ್ತಾಳ, ಗಂಡ ಕೇಳ್ತಾನ, ಏನತ್ತ ಏನ್ ಹೇಳ ಡಾಕ್ಟ್ರ, ಡಾಕ್ಟರ್ ನನಗ ಬೆಡ್ ರೆಸ್ಟ್ ಹೇಳ್ಯಾನ, ಜಳಕದ ಹೆಂಗ ತಂದಿಡು ಬಾಡಿ ಬಚ್ಚಲ್ಕ.
ಏನತ್ರ? ಹೌದು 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 ಹೌದು. ಇದು ಓಡಾಡೇ ಸಾಯ್ದಿದು.
ಮುಂದೆ ಒಂಬತ್ತು ತಿಂಗಳು ಒಂಬತ್ತು ದಿವಸ ಮಟ್ಟ ಹೆಣ್ಣು ಮಗಳು ಖಾತಾ ಬಿಡು ತಳಗಿಳಿಯಂಗಿಲ್ಲ.
ಹೌದು, ಹಾಗೇನ್ ಮಾಡ್ತಾಳಪ್ಪ ತಾಯಿ?
ಟೈಮ್ ಪಾಸಿಗಾಗಿ ಆಕೆ ಏನ್ ಮಾಡ್ತಾಳ ಅಂದ್ರೆ ಗರ್ಭಿದ್ದ ಗರ್ಭವತಿದ್ದ ಹೆಣ್ಮಗಳು ಫೋನ್ ನೋಡ್ತಾಳ ನೋಡ್ತಾಳ
ಹೌದಪ್ಪ, ಯಾವತ್ತು ನೋಡೋದೇ ನೋಡೋದು.
ನೋಡುದು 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 ಆಗಿ ಮುತ್ತಪ್ಪನ ಅದು ಏನು ಲಿಂಕ್ ಆಕೈತಿ?
ಆಧಾರ್ ಕಾರ್ಡ್ಗೆ ಹೆಂಗ್ ಇದು ಲಿಂಕ್ ಹಾಕತ್ಲ, ಪಾಸ್ಬುಕ್ ಲಿಂಕ್ ಇರ್ತದಲ್ಲ, ಹಂಗ ಬ್ಯಾಂಕಿಗೆ ಹಂಗ ನೋಡಿ ನೋಡಿ ಹೊಟ್ಯಾನ ಕೂಸಿಗೆ ಲಿಂಕ್ ಆಗಿರ್ತದ ಇದು ಮೊಬೈಲ್.
ಹಾ, ಹಾ ಮುಂದೆ ಹುಟ್ಟಿದ ಕೂಸ, ಹುಟ್ಟಿದ ಕೂಸ ಮುಂದೆ ಕೈಯಾಗ ಮೊಬೈಲ್ ಕೊಟ್ರ ಮಾತ್ರ ಊಟ ಮಾಡ, ಇಲ್ಲಿ ಊಟ ಮಾಡ.
ಹೌದು ಹೌದು
ಹೌದಿಲ್ರಿ?
ಹೌದು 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 ಹೌದು
ಅದಕ್ಕೆ ಯಾವ ಮೊಬೈಲ್ ದಿಂದ ಇಫೆಕ್ಟ್ ಐತಿ ಅಂತ ಹೇಳಿ ಬಹಳ ಮಾತಾಡೋದು ಬೇಡ.
ಹೌದು.
ಇನ್ನು ಪ್ರಯತ್ನ ಮತ್ತು ಪ್ರಾರಬ್ಧ ವಿಷಯ ಇಟ್ಟಾರ.
ಪ್ರಾರಬ್ಧ ಹೌದು.
ಆದ್ರೂ ಕೂಡ ಜಗತ್ತಿನ್ಯಾಗ ಹಣಿಬಾರ ಕತಿ ಹರ ಬ್ರಹ್ಮಗ ತಿಳಿದಿಲ್ಲ, ಮಾಡುವುದೇನೈತಿ?
ಮಾಡಂಗ ಮಾಡಿದ್ರೆ ಆಗಂಗ ತಾನೇ ಆಗುತ್ತದ.
ಜಗತ್ತಿನ್ಯಾಗ ಬೇಕಾದ ಪ್ರಯತ್ನ ಮಾಡು, ಉಳಿಸ್ಲಿಕ್ಕೆ ಸಾಧ್ಯ ಐತೇನು?
ಹೌದು. ಇಲ್ಲ.
ಏನಾಗಿತ್ತು ಮುತ್ತಪ್ಪನ ಕೇಳಿದ್ರೆ, ಗೌರ ಮನೆ ಒಳಗೆ ಒಬ್ಬ ಆಳ ಮಗ ಜೀತ ಇದ್ದ.
ಏನಾಗಿದ್ರಿ? ಹೌದಪ್ಪ.
ಗೌರ ಮನ್ಯಾಗ ಆಳ ಮಗ ಜೀತ ಇದ್ದ. ಅವಾಗ ಗೌರ್ತಿ ಒಂಬತ್ತು ತಿಂಗಳು ಒಂಬತ್ತು ತಿಂಗಳು ಗರ್ಭಿಣಿ ಅದ.
ಹೌದು.
ಹೇಳ್ತಾ ಆಳ ಮನುಷ್ಯಾಗ, ಮುಂದೆ ಒಂಬತ್ತು ತಿಂಗಳು ಒಂಬತ್ತು ದಿವಸಕ್ಕೆ ಮುಂದೆ ಗಂಡಸ ಮಗ ನನ್ನ ಗೌರ್ತಿ ಹರಿದು.
ಏನಂದ್ರಪ್ಪ? ಹೌದು
ಅವಾಗ ಹೇಳ್ತಾ ಆಳ ಮಗಗ, ಇವತ್ತ ನನ್ನ ಮಗನ ಹಣಿಬಾರ ಬರಕ ಶೆಟ್ಟಿ ಬರಕದ,
ಹೌದು, ಅದು ಬಿಟ್ಟು ಮನಗು.
ನೀ ದಿವಸ ಹಾದಿ ಮ್ಯಾಗ ಬಾಕಲಿಗೆ ಮಕ್ಕೋತಿದ್ದಿ, ಇವತ್ತು ಬಾಗಿಲಿಗೆ ಹಟ್ಟು ಮಕ್ಕೋಬೇಡ, ಪರ್ಸಲ್ಯಾಗ ಒಳಗೆ ಮಕ್ಕೋ ಅಂದ್ರ ಸರ್.
ಹೌದು. ಅವಾಗ ಏನ್ ಮಾಡಿದಪ್ಪ ಆ ಮನುಷ್ಯ?
ಅವ ಗೌರ್ತಿಗೆ ಹೋ ಅಂದ.
ಹೌದೌದು
ಹೋ ಅಂದ. ಯಾವಾಗ ಬರ್ತಾಳ್ರಿ ಗೌರ್ತಿ ಅಂದಾಗ ಹನ್ನೆರಡು ಗಂಟೆ ಒಳಗಡೆ ಬಂದು ಬರಿತಾಳ ಮಗನು ಹನಿ ಬರತ್ ಹೇಳಿದ್ರು.
ಹೌದು ಹೌದು.
ಕರೆಕ್ಟ್ ಹನ್ನೊಂದುವರೆ ಗಂಟೆಗೆ ಇವು ಅಡ್ಡ ಮಕ್ಕೊಂಡ ಬಾಗಿಲಿಗೆ.
ಬರ್ಲಾಕ ಹೆಂಗ ಬರ್ತಾಳೆ ಇಲ್ಲಿ ಒಳಗ್ ನೋಡಬೇಕಂದವ.
ಅವಾಗ ಶೆಟ್ಟಿವಿ ಬಂದು ಮಗನ ಹಣಿಬಾರ ಬರದು ಹೊರಗೆ ಬರ್ತಿದ್ವು.
ಹಿಡ್ದ ಅಡ್ಡಗಟ್ಟಿದತ್ತಿ ಬಾಗಿಲಿಗೆ.
ಅಡ್ಡಗಡ್ಡದ ಆಳ ಮನುಷ್ಯ ತಾನ, ನೀ ಯಾರಂದ?
ಹೌದ್ ಹೌದು
ನಾನು ಬ್ರಹ್ಮನ ಹೆಂಡತಿ ಶೆಟ್ಟಿವಿ ಅಂದ್ರ ಸರಸ್ವತಿಗೆ ಶೆಟ್ಟಿವಿ ಎತ್ತಾರ.
ಹೌದು ಹೌದು. ಶೆಟ್ಟಿಗೆ ಯಾಕೆ ಹೋಗಲಕ್ರೆ?
ಏಯ್ ಮಗನ ಯಾರಿಗೆ
ಆ ಶೆಟ್ಟಿಗೆ ಹೋಗಂದೆ ನೀವ್ಯಾಕೆ ಚಿಂತೆ ಮಾಡಕತ್ತೀರಿ?
ಆ ಶೆಟ್ಟಿ ಕೌಗೆ ಕೇಳ ಏನು ಬರ್ದು ನಮ್ಮ ಗೌಡನ ಮಗನ ಹಣಿಬಾರ.
ಒಟ್ಟ ಹೇಳಬಾರದಳತ್ತ, ಹೇಳಲಿಕ್ಕ ನೀನು ಬಿಡುದಿಲ್ಲ ಅಂದತ್ತಿವ.
ಅವಾಗಂದ ಏನು ಬರ್ದಿನ ಹೇಳ್ತಾನ ಶೆಟ್ಟಿವಿ, ನಿಮ್ಮ ಗೌಡನ ಮಗ ಅಂದ್ರೆ ಗೌಡತಿ ಮಗ ಐದಾರು ಏಳು ವರ್ಷ ಹುಡುಗ ಆಗ್ಬೇಕ,
ಹೌದು, ಒಂದನೇ ಎರಡನೇ ಸಾಲಿ ಹೋಗ್ತಿರ್ಬೇಕ,
ಸಾಲಿಗೆ ಹೋಗ್ತಿರ್ಬೇಕ, ಬಿತ್ತಾನ ಚಾಲು ಇರ್ಬೇಕು, ನಿನ್ನ ಹುಡುಚಿಲ್ದಾನ ಕಾಳ ಆಗಿರ್ಬೇಕು, ಹುಡುಗ ಮನೆಗೆ ಹೊಂಟಿರ್ಬೇಕ,
ಸಾಲಿ ಬಿಟ್ಟು ಬರ್ತಿರ್ಬೇಕು,
ನೀನು ಮಗನಿಗೆ ಕಾಲ್ ತಗೊಂಡು ಬಾ ಅಂದಿರ್ಬೇಕು, ಹುಡುಗ ಹೊಡ್ಕೋತಾಗ ಹಗಿ ಬಾಗಲ ತೆರೆದಿರ್ಬೇಕು, ತೆರೆದ್ರಾಗ ನಾಗರಾವ್ ಕಚ್ಚಬೇಕು, ನಿಮ್ಮ ಗೌಡನ ಮಗ ಸಾಯ್ಬೇಕಂತ ಹಣೆ ಬರ ಬರಂತ ಹೇಳಿದ್ರು.
ಬೆಣ್ಣಿಯನ್ನ ಕಾಳಜಿ ಬೆಣ್ಣೆ ಮಾಡ್ತಾನಂದತ್ ನೀವು.
ಯವ ಕೇಳಿ ಚಿತ್ತಗೊಟ್ಟ.
ಹೌದು.
ಅವಾಗ ಆಳ ಮನುಷ್ಯ ತನ ಇದ್ಯಾವ ದೊಡ್ಡ ಬಿರಿ ಬಿಡಂದವ.
ತಪ್ಸೋದು.
ಐದು ವರ್ಷ ಹೋಯ್ತು, ಆರು ವರ್ಷ ಹೋಯ್ತು, ಏಳು ವರ್ಷ ಹೋಯ್ತು, ಹುಡುಗ ಸಾಲಿಗೆ ಹೋದ.
ಹೌದಪ್ಪ.
ಒಂದೆಂತ ಎರಡಂತ ಸಾಲಿ ಕಲ್ತ ಹುಡುಗ ಐದು ಗಂಟೆಗೆ ಬರ್ತಿದ್ದ. ಇವು ಬಿಳಿಜಾಳ ಸುಗ್ಗಿ ಬಿತ್ತುದು, ಮಂಡಿ ಮ್ಯಾಗ ಕೈ ಇಟ್ಟು ಬಿತ್ತಾಕತ್ತಿದ, ಹುಡುಚಿಲ್ದನ ಕಾಳ ಅದು.
ಹೌದು. ಏ ತಮ್ಮ,
ಉಡಚಿಲ್ದಾನ ಕಾಳ ಆದಾಗ ಏನ್ ಮಾಡಿದ? ಹುಡುಗನ್ ನೋಡಿದ.
ಹೌದು.
ಗೌಡ್ರ ಹೋಗಿ ಹಗೆ ಬಾಯಿ ತೆಗೆದ ಬೀಜ ತಗೊಂಡು ಬರತ್ ಹೇಳ್ದ.
ಬೀಜ ತಗೊಂಡು ಬರ್ರಿ. ಹೇಳೋ ತರಲ್ಲಿ ಹುಡುಗ ಹುಡುಗತ್ ಹೊತ್ತ ನೆಪ್ಪಿಗೆ ಬರ್ತತಿ.
ಹುಡುಗ ಓಡಾಕತ್ತದ, ಆಳ ಮನುಷ್ಯಾಗ ನೆಪ್ಪಿಗೆ ಬತ್.
ಹೌದ್ ಹೌದ್.
ಹುಡುಗ ಮುಂದ ಮುಂದೆ, ಇವ ಆಳ ಮನುಷ್ಯ ಹಿಂದಿಂದ
ಹೊಡ್ಕೋತ ಹೊಡ್ಕೋತ ಮನೆಗೆ ಹೋದ್ರ ತೋಟದಾನ ಮನೆಗೆ
ಹೋದ. ಹಗೆ ಬಾಗಲ ತೆಗೆದ,
ಒಳಗಿನ ಹ್ಯಾಗ ಎದಿತ್ತೆ.
ಒಳಗಿನ ಕರಿನ ಹಾಗರಾವ್ ಬಂದು ಕಡಿಬೇಕಂತ ಹಿಂಗ್ ಮಾಡಿ ಹುಡುಗಗೆ ಬಾಯಿ ಹಾಕ್ತಿತ್ತು.
ಇವ ಕುಡ ಉಚ್ಕೊಂಡು ಹೋಗಿದ್ದತ್ತು ದಿಂಡಿಂದ್ರಿ.
ಏನ್ ಮಾಡಿದ?
ಹೋಗಿ ಹಾವ ಹೊಡೆದ ಕೂಡ್ಲೆ ಹಾವು ಸತ್ತು.
ಎತ್ತಿ ಹೊಡೆದ, ಹೆಡಕಿಗೆ ಹೊಡೆದ, ಹಾವು ನೆಲಕ್ಕೆ ಬಿತ್ತು.
ಹೌದು.
ಇವಂದ
ತಪ್ಪಿಸಿನಿ.
ಹಣಿಬಾರ ಏನು ಬರ್ತೈತಿಲ್ಲ ಶೆಟ್ಟಿವಿ, ಅವನವನು ತಪ್ಪು ಬರಿತಾವಂದಿವ.
ಹೌದು ಹೌದು
ಇನ್ನು ಹಾವ ಕೊಂಡಿ, ಹಾವು ಸತ್ತು.
ಹೌದು. ಇನ್ ಚಿಂತಿಲ್ಲ. ಹೌದು
ಇನ್ನು ನನ್ನ ಮಗ ಅಂದ್ರೆ ನಮ್ಮ ಗೌಡನ ಮಗನ ಪ್ರಾಣ ಉಳಿತು.
ಹೌದು
ಹಣೆಬಾರ ಬರೆದ ಸುಳ್ಳು ಐತಂದ.
ಹೌದು ಹೌದು
ಹಾವ ಹೋದ, ಸುಡ್ಲಿಲ್ಲವ.
ಹೌದು.
ಒಂದು ಕಾರಿ ಕಂಟಿ ಮ್ಯಾಗ ಹಾಕಿದ.
ದೂರ ಹೋಗಿ ಹಾಕಿದ ದೊಡ್ಡ ಹಾವ.
ದೊಡ್ಡ ಕರಿನಾಗರ ಹಾವ ಕಂಟಿ ಮ್ಯಾಗ ಹಾಕಿದ. ಹಾಕಿ ಇವ್ ಬಿತ್ತಾಕ ಹೋದ.
ಮರ್ದಿನ ಎರಡು ಮೂರು ದಿವಸ ಬಿಟ್ಟ
ಏ ಆ ಹುಡುಗ ಏನ್ ಮಾಡ್ತಂದ್ರ, ನಮ್ಮ ಆಳ ಮನುಷ್ಯ ಒಂದು ಕರಿನಾಗರ ಹಾವ ಬರ್ದ ನೋಡ್ ನೋಡಕತ್ರ ಬರತ್ ಹೇಳಿ
ಖಾಲಿ ಹುಡುಗರನ್ನೆಲ್ಲ ಕರ್ಕೊಂಡು ಬರ್ತದ.
ತಮ್ಮ ದೋಸ್ತರನ್ನೆಲ್ಲ ಕರ್ಕೊಂಡು ಬಂದು ಹಾವಿಗೆ ಏನ್ ಮಾಡಕಂದ್ರ ದೊಡ್ಡ ಕಟ್ಟಿಗೆ ತಗೊಂಡು ಹಿಂಗ್ ಬಾಯಾಗ ಚುಚ್ಚಾಕತ್ತ ಹಿಂಗ್ ಮಾಡಿ.
ಆಗೇನಾಯ್ತ್ರಪ್ಪ ಆ ವಿಷ
ಆ ಚುಚ್ಚುದ್ರಾಗ ಹಾವಿನ ವಿಷ ಚಿರ್ರ ಚಿರ್ರ ಆ ಗೌಡನ ಮಗನ ಬಾಯಾಗ ಬಿತ್ತು. ಹುಡುಗ ವಿಷ ಏರಿ ಪ್ರಾಣ ಕೊಟ್ಟ.
ತಪ್ಪಲಿಲ್ಲ,
ತಪ್ಪನ್ರಿ?
ತಪ್ಪಲಿಲ್ಲ.
ಜಗತ್ತೊಳಗ ಬ್ರಹ್ಮ ಬರ್ದಿರ್ತಕ್ಕಂಥ ಬರೀ ಕ್ಷಣ ಕ್ಷಣ ನಿಮಿಷ ನಿಮಿಷ ಖರೆ ಎಲ್ಲಿನೂ ಕೂಡ ತಪ್ಪಾಕ ಸಾಧ್ಯ ಇಲ್ಲ ಅಂತ ಹೇಳಿ ಇದು ಅರಟಾಳ ಕಲ್ಮೇಶ್ ಮಾಸ್ತರ ವಾದ ಐತಿ.
ಹೌದ್ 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 ಹೌದ್.
ಇನ್ನು ಮುಂದಿನ ಸಂದೊಳಗ ನಮ್ಮ ತಮ್ಮೆ ಪ್ರಯತ್ನ ಹೆಂಗ ಶ್ರೇಷ್ಠ ಐತಿ ಅನ್ನಂತ ಮಾತನ್ನ ಹೇಳ್ತಾ ಅಂತ ಹೇಳಿ ಒಂದು ಮಾರ್ಗ ಹಾಡೋಣ.
ಹೇಳ್ತಾರ. ಹೌದ್ ಹೌದ್
ಮತ್ತ ನಾಲ್ಕು ಚಾ ಮಾತು ಹೇಳಿ ಆ ವಿಷಯಕ್ಕ ಮತ್ತ ನಾವು ವಿರಾಮ ಕೊಟ್ಟ ತಮ್ಯಾಗ ಒಂದು ಚಾಲಕ್ಕೆ ಅವಕಾಶ ಮಾಡಿಕೊಡು ಅಂತ ಹೇಳಿ ದೇವರ ಬೆಡ್ಕೊಂಡು ಒಂದು ಮಾರ್ಗಕ್ಕ ಚಾಲು.
ಹೌದ್ ಹೌದ್.